ಇರ್ತಕ್ಕಂತಹ ಆರಕ್ಷಕರ ಮೇಲೆ ಈ ರೀತಿ ದಾಳಿಯಾಗಿದ್ದು, ಈ ರೀತಿ ಹಲ್ಲೆ ಆಗಿದ್ದನ್ನು ನೋಡಿ ತಗೊಂಡ್ಬಿಟ್ಟು ಪೊಲೀಸರ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಯತ್ನಿಸಿ.
ರಾಘವ್ ಸರ್ ಎಲ್ಲರದ್ದು ವಿಡಿಯೋ ಕೊಡು ಅಂತ ನಮ್ಮ ಹತ್ರ ಕೇಳ್ತಾರೆ.
ನಮಸ್ಕಾರ ನಮ್ಮ ಕರುನಾಡ ಕುಟುಂಬಸ್ಥರಿಗೆ, ನಾನು ನಿಮ್ಮ JOURNALIST HANAMANTH AIHOLE. ವೀಕ್ಷಕರು, ಇವತ್ತು ಮತ್ತೊಂದು ಸುದ್ದಿಯೊಂದಿಗೆ ತಮ್ಮ ಹತ್ರ ಬಂದಿರತಕ್ಕಂಥದ್ದು ಅದೇನಪ್ಪಾ ಅಂದ್ರ, ನಮ್ಮೆಲ್ಲರ ರಕ್ಷಕರಾಗಿರ್ತಕ್ಕಂಥ ಆರಕ್ಷಕರ ಮೇಲೆ ಜೈಲಿನ ಕೈದಿಗಳು ಹಲ್ಲೆ ಮಾಡಿರ್ತಕ್ಕಂಥ ಒಂದು ವಿಶೇಷ ಸುದ್ದಿಯನ್ನ ತಮ್ಮ ಹತ್ರ ತಂದಿರತಕ್ಕಂಥದ್ದು. ಅದೇನಪ್ಪಾ, ಹೌದು, ಕಾರವಾರ ಜಿಲ್ಲೆಯ ಜಿಲ್ಲಾ ಕಾರಾಗೃಹದಲ್ಲಿ ಇಂಥದ್ದೊಂದು ಘಟನೆ ನಡೆದಿರ್ತಕ್ಕಂಥದ್ದು. ಜೈಲರ್ ಕಲ್ಲಪ್ಪ ಸೇರಿದಂತೆ ಮೂವರು ಸಿಬ್ಬಂದಿಗಳ ಮೇಲೆ ಅಬ್ದುಲ್ ನಫ ಅಬ್ದುಲ್ ನೌಫಲ್ ಮತ್ತು ಇನ್ನೋರ್ವ ಕೈದಿ ಹಲ್ಲೆ ಮಾಡಿರ್ತಕ್ಕಂಥದ್ದನ್ನ ನಾವಿಲ್ಲಿ ಕಾಣ್ತಾ ಇದೀವಿ. ನಮ್ಮೆಲ್ಲರಿಗೂ ರಕ್ಷಣೆ ಕೊಡ್ತಕ್ಕಂತಹ ಆರಕ್ಷಕರ ಮೇಲೆ ಈ ರೀತಿ ದಾಳಿಯಾಗಿದ್ದು, ಈ ರೀತಿ ಹಲ್ಲೆ ಆಗಿದ್ದನ್ನು ನೋಡಿದ್ರು ಮುಂದೆ ಮುಂಬರ್ತಕ್ಕಂತಹ ನಮ್ಮ ಜನಾಂಗದ ಸುರಕ್ಷತೆ ಹೇಗಿರಬಹುದು? ಹಾಗಾದ್ರೆ ಇಲ್ಲಿ ಕಾನೂನು ಮತ್ತು ಅದ್ರ ಜೊತೆಗೆ ಕಾನೂನು ಸುರಕ್ಷತೆಯ ಜೊತೆಗೆ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಭದ್ರತೆಯನ್ನು ಹೇಗೆ ಕಲ್ಪಿಸಲಿಕ್ಕೆ ಸಾಧ್ಯ ಆಗುತ್ತೋ ಅಂತಕ್ಕಂಥದ್ದನ್ನ ನಾವು ವಿಚಾರ ಮಾಡ್ಬೇಕಾಗತ್ತು. ಹೌದು, ಅದೇಗೆ ಯಾವ ವಿಷಯಕ್ಕೆ ಸಂಬಂಧಪಟ್ಟಂಗೆ ಒಂದು ಘಟನೆ ಆಯ್ತು ಅಂತ ಹೇಳ್ಬಿಟ್ಟು ನೋಡೋಣ. ಮಾದಕ ವ್ಯಸ್ ಮಾದಕ ವಸ್ತುಗಳಿಗೆ ಸಂಬಂಧಪಟ್ಟಂತೆ ಏನು ಇಂಥದ್ದೊಂದು ಘಟನೆ ನಡೆದಿರ್ತಕ್ಕಂಥದ್ದು. ಡ್ರಗ್ಸ್ಗಾಗಿ ಏನು ಸಿಬ್ಬಂದಿಗಳ ಜೊತೆಗೆ ಕಾದಾಡಿರ್ತಕ್ಕಂಥದ್ದು. ಹಾಗಾದ್ರೆ ಆ ಜೈಲರ್ ಹೆಸರು ಏನು ಹಾಗೂ ಆ ಕೈದಿಗಳ ಹೆಸರು ಏನು ಅಂತಕ್ಕಂಥದ್ದನ್ನ ಮತ್ತೊಮ್ಮೆ ಚರ್ಚೆ ಮಾಡೋಣ. ಜೈಲರ್ ಹೆಸರು ಬಂದ್ಬಿಟ್ಟು ಕಲ್ಲಪ್ಪ ಮತ್ತು ಅದ್ರ ಜೊತೆ ಮೂರು ಸಿಬ್ಬಂದಿಗಳು, ಹಾಗೂ ಆ ಕೈದಿಗಳ ಹೆಸರು ಬಂದ್ಬಿಟ್ಟು ಅಬ್ದುಲ್ ನೌಫಲ್ ಮತ್ತು ಕೌಶಿಕ್ ನಿಹಾಲ್ ಅಂತಕ್ಕಂಥ ಕೈದಿಗಳು. ಈಗ ಏನು ಹಲ್ಲೆ ಆಗಿರ್ತಕ್ಕಂಥ ಸಿಬ್ಬಂದಿಗಳೇನಿದಾರಲ್ಲ ಅವ್ರನ್ನ ಕಾರವಾರ ಜಿಲ್ಲಾ ಆಸ್ಪತ್ರೆಗೆ ದಾಖಲು ಮಾಡಿರ್ತಕ್ಕಂಥದ್ದು ಕಂಡು ಬಂದದ. ಆದ್ರೆ ಇಲ್ಲಿ ನಾವು ನೋಡ್ಬೋದು, ಉತ್ತರ ಕನ್ನಡ ಪೊಲೀಸರು ಏನಪ್ಪಾ ಅಂದ್ರೆ ಕೆಲವು ದಿನಗಳ ಹಿಂದೆ ಈ ಕಾರವಾರ ಜಿಲ್ಲಾ ಕಾರಾಗೃಹಕ್ಕೆ ಏನು ದಾಳಿ ಮಾಡಿದಾಗ ಅಬ್ದುಲ್ ನೌಫಲ್ ಇರ್ತಕ್ಕಂಥ ಒಂದು ಸೆಲ್ ನಲ್ಲಿ ಕೀಪ್ಯಾಡ್ ಮೊಬೈಲ್ ಆಗಿರ್ಬೋದು, ಲೈಟರ್ ಆಗಿರ್ಬೋದು, ಕೆಲವೊಂದಿಷ್ಟು ಏನ್ ನಿಷೇಧಿತ ವಸ್ತುಗಳು ಸಿಕ್ಕಿರ್ತಕ್ಕಂಥದನ್ನ ನಾವು ಇಲ್ಲಿ ಪೊಲೀಸರು ತಿಳಿಸಿರ್ತಕ್ಕಂಥದನ್ನ ಕಾಣಬಹುದು. ಅದ್ರ ಜೊತೆಗೆ ಇನ್ನೊಂದ್ ಏನಪ್ಪಾ ಅಂದ್ರ ಇಲ್ಲಿ ವಾಗ್ವಾದ ವಾಗ್ವಾದ ನಡೀತಾ ಏನಾಯ್ತಪ್ಪ ಅಂದ್ರ ಕೈದಿಯೋರ್ವ ಏನ್ ಜೈಲಿನಲ್ಲಿ ಇರ್ತಕ್ಕಂಥ ಒಂದು ಗ್ಲಾಸನ್ನ ಹೊಡೆದ್ಬಿಟ್ಟು ಪೊಲೀಸರೊಂದಿಗೆ ಕಾದಾಡ್ಲಿಕ್ಕೆ ಹೋದ್ರು. ಇನ್ನೋರ್ವ ಆ ಏನ್ ಹೊಡೆದಿರ್ತಕ್ಕಂಥ ಗ್ಲಾಸನ್ನು ತಗೊಂಡ್ಬಿಟ್ಟು ಪೊಲೀಸರ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಯತ್ನಿಸಿರ್ತಕ್ಕಂಥದ್ದು ನಾವಿಲ್ಲಿ ಕಾಣ್ತಾ ಇದೀವಿ. ಹಾಗಾದ್ರೆ ಮುಂಬರ್ತಕ್ಕಂಥ ರೀತಿ ಯಾವ ರೀತಿ ಬೆಳವಣಿಗೆ ಆಯ್ತಪ್ಪ ಅಂದ್ರೆ ಇಲ್ಲಿ ಜಿಲ್ಲಾಸ್ಪತ್ರೆಗೆ ದಾಖಲಾಗಿರ್ತಕ್ಕಂಥ ಸಿಬ್ಬಂದಿಗಳು ಅವರು ಏನ್ ಹೇಳ್ತಾ ಇದಾರಪ್ಪ ಅಂದ್ರೆ ಈಗ ಏನ್ ಜೈಲ್ನಲ್ಲಿ ಇದಾರಲ್ಲ ಆ ಸೆಲ್ ನಲ್ಲಿ ಇರ್ತಕ್ಕಂತಹ ಅಬ್ದುಲ್ ನೌಫಲ್ ಮತ್ತು ಕೌಶಿಕ್ ನಿಹಾಲ್ ಮೇಲೆ ಸುಮಾರು ಹನ್ನೆರಡು ಪ್ರಕರಣಗಳಲ್ಲಿ ಇವರುಗಳು ಆರೋಪಿಗಳಾಗಿರ್ತಕ್ಕಂಥದ್ದನ್ನು ತಿಳಿಸ್ತಾ ಇದಾರ. ಅದರಲ್ಲಿ ಡಕಾಯಿತಿ ಸೇರಿದಂತೆ ಇನ್ನು ಸಾಕಷ್ಟು ಪ್ರಕರಣಗಳು ಇವ್ರ ಮೇಲೆ ಇರ್ತಕ್ಕಂಥದ್ದನ್ನ ಕಾಣಬಹುದು. ಇವರನ್ನ ಯಾಕಪ್ಪ ಈ ಸೆಲ್ಗೆ ಸ್ಥಳಾಂತರ ಮಾಡಿದ್ರೆ ಅಂದ್ರೆ ಮೂಲತಃ ಇವರು ಮಂಗಳೂರು ಸೆಲ್ ನಲ್ಲಿ ಇರ್ತಕ್ಕಂಥವ್ರು. ಮಂಗಳೂರು ಸೆಲ್ ನಲ್ಲಿ ಇರ್ತಕ್ಕಂಥ ಇವರನ್ನ ಅಲ್ಲಿ ಕೈದಿಗಳ ಸಂಖ್ಯೆ ಹೆಚ್ಚ ಆಗ್ತಾ ಹೋದಂತೆ ಇವರನ್ನ ಮಂಗಳೂರು ಕಾರಾಗೃಹದಿಂದ ನೇರವಾಗಿ ಕಾರವಾರ ಕಾರಾಗೃಹಕ್ಕೆ ಸ್ಥಳಾಂತರಿಸಲಾಯಿತು.
ಇಲ್ಲಿ ಬಂದು ಕೂಡ ಇವರು ತಮ್ಮದೇ ಆಗಿರ್ತಕ್ಕಂಥ ಈ ಒಂದು ಚಟಾದಿಗಳನ್ನ ತಮ್ಮ ತೀಟೆಯನ್ನ ತೀರಿಸ್ಕೊಳ್ಳೋಕೋಸ್ಕರ ಈಗ ಜೈಲಿನ ಸಿಬ್ಬಂದಿಗಳ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು. ಇಂಥ ಕೈದಿಗಳನ್ನ ಹೊರಗೆ ಬಿಟ್ಟರೆ ಸಮಾಜದಲ್ಲಿರ್ತಕ್ಕಂತಹ ಸಾರ್ವಜನಿಕರ ಪರಿಸ್ಥಿತಿ ಏನಾಗಬಹುದು, ಒಳ್ಳೆಯ ನಾಗರಿಕರ ಪರಿಸ್ಥಿತಿ ಏನಾಗಬಹುದು ಅಂತ ಹೇಳ್ಬಿಟ್ಟು ವಿಚಾರ ಮಾಡ್ಬೇಕಾಗಿರ್ತಕ್ಕಂಥ ಒಂದು ಅನಿವಾರ್ಯತೆ ಇವತ್ತು ಬಂದಿರತಕ್ಕಂಥದ್ದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಮುಂದೆ ಯಾವ ರೀತಿಯಾಗಿರ್ತಕ್ಕಂಥ ಬೆಳವಣಿಗೆ ಕಾಣ್ತಾವು ಆ ಸುದ್ದಿಯನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ಹೀಗೆ ಬರ್ತಾ ಇರ್ತೀನಿ. ಅಲ್ಲಿವರೆಗೂ ಹೀಗೆ ನೋಡ್ತಾ ಇರಿ. JOURNALIST HANAMANTH AIHOLE, ನಮಸ್ಕಾರ.
ರಾಘು ಸರ್, ಇದು ವಿಡಿಯೋ ಕೊಡು ಅಂತ ಕೇಳಿಲ್ಲ. ರಾಘವ್ ಸರ್ ಎಲ್ಲರದ್ದು ವಿಡಿಯೋ ಕೊಡು ಅಂತ ನೀನ್ ನಮ್ಮ ಹತ್ರ ನಮ್ಮ ಹತ್ರ ಕೇಳ್ತಾರೆ. ರಾಘು ಸರ್, ಇದು ವಿಡಿಯೋ ಕೊಡು ಅಂತ ಕೇಳಿಲ್ಲ. ರಾಘವ್ ಸರ್ ಎಲ್ಲರದ್ದು ವಿಡಿಯೋ ಕೊಡು ಅಂತ ನೀನ್ ನಮ್ಮ ಹತ್ರ ನಮ್ಮ ಹತ್ರ ಕೇಳ್ತಾರೆ.